ನಾಡಹಬ್ಬ ಮೈಸೂರು ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ವಜ್ರಮುಷ್ಟಿ ಕಾಳಗಕ್ಕೆ ಜೊತೆ ಕೂಡ ಕಟ್ಟಲಾಗಿರುವಂಥದ್ದು. ಚಾಮರಾಜನಗರ, ಚನ್ನಪಟ್ಟಣ ಹಾಗೂ ಮೈಸೂರು, ಬೆಂಗಳೂರು ಜಟ್ಟಿಗಳ ಜೊತೆಯನ್ನ ಕೂಡ ಕಟ್ಟಲಾಗಿರುವಂಥದ್ದು. ನನ್ನ ಜೊತೆಗೆ ಜಟ್ಟಿಗಳಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈ ಬಾರಿ ದಸರಾದ ಜಟ್ಟಿ ಕಾಳಗದಲ್ಲಿ ನೀವು ಕೂಡ ಆಯ್ಕೆಯಾಗಿದ್ದೀರಾ.
ತುಂಬ ಖುಷಿ ಆಗ್ತಾ ಇದೆ. ಇದು ಎರಡನೇ ಸಲ ಮಾಡ್ತಾ ಇದ್ದೆ ನಾನು. ನಾನು ಮಹೇಶ್ ಜೆಟ್ಟಿ ಅಂತ ಚಾಮರಾಜನಗರ ಕಡೆಯಿಂದ ಮಾಡ್ತಾ ಇದ್ದೇನೆ. ಇದು ಎರಡನೇ ಸಲ ಮಾಡ್ತಾ ಇರೋದು ಮೇಡಮ್.
ಸರ್, ಈ ಜಟ್ಟಿ ಕಾಳಗದ ಮಹತ್ವ ಏನು? ಇದಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಇರಬೇಕು?
ಇದು ಬಂದು ಮಹತ್ವ ಅಂತ ಏನಿಲ್ಲ. ಇದು ಇದೇನಪ್ಪ ಅಂತ ಹೇಳಿದ್ರೆ ನಮ್ಮದು ವಂಶ ಪರಂಪರೆಯಿಂದ ಮಾಡ್ತಾ ಇದ್ದೀವಿ ನಾವು. ಇದು ಇದು ಇವತ್ತು ನಿನ್ನೆ ಮೊನ್ನೆ ಅಂತೆಲ್ಲ ಇದು ಬೇರೆ ಕಮ್ಯುನಿಟಿಯವ್ರು ಮಾಡೋಂಗಿಲ್ಲ. ಈ ದಸರಾಗೆ ಬಂದು ಜಟ್ಟಿಗಳಾದರೆ ನಾವುಗಳೇ ಬಂದು ಪ್ರಥಮವಾಗಿ ಬಂದು ಉಪವಾಸ ಮತ್ತು ದೇವ್ರನ್ನ ಪೂಜೆ ಅದೆಲ್ಲ ಮಾಡ್ಕೊಂಡು ಬಂದು ತಾಯಿ ಚಾಮುಂಡೇಶ್ವರಿ ಆಣೆಗೂ ನಮ್ಮ ನಮ್ಮ ರಾಜರಿಗೂ ಒಳ್ಳೇದಾಗಲಿ ಅಂತ ಹೇಳಿ ದಸರಾದು ಬಂದು ಯಾರಿಗೂ ಏನು ಕೆಟ್ಟದಾಗಬಾರ್ದು, ಜನರು ಎಲ್ಲ ಒಳ್ಳೇದಾಗಲಿ, ನಮ್ಮನ್ನು ದೇಶ ಚೆನ್ನಾಗಿರಲಿ, ರಾಜ್ಯ ಚೆನ್ನಾಗಿರಲಿ ಅಂತ ಹೇಳಿ ಚಾಮುಂಡಿ ತಾಯಿಗೆ ನಾವು ರಕ್ತದಿಂದ ಶಾಂತಿ ಮಾಡಿ ಅವ್ರಿಗೆ ತಿರ್ಗಾ ಬಂದು ದೇವಸ್ಥಾನಕ್ಕೆ ಕಳಿಸಿ ಅವ್ರನ್ನ. ಈಗ ಅಲ್ಲಿಂದ ಕರ್ಕೊಂಬಂದಿರ್ತಾರೆ, ಉತ್ಸವನ್ನ ಕರ್ಕೊಂಬಂದಿರ್ತಾರೆ ಮೇಲಿಂದ ಬೆಟ್ಟದಿಂದ ನವರಾತ್ರಿದು. ಅದು ಬಂದು ಇಲ್ಲಿ ಮೆರವಣಿಗೆ ನಡೀತಿದ್ರಿಂದ ಬನ್ನಿ ಮಂಟಪ ಮೆರವಣಿಗೆ ಆನೆ ಮೇಲೆ ಕೂರ್ಸಿ ಅಂಬಾರಿ ಹೋಗಿ ಬರುತ್ತೆ. ಅದು ಬಂದು ಅವ್ರಿಗೆ ಇಲ್ಲಿ ಬಂದು ಅವ್ರಿಗೆ ಏನು ತೊಂದರೆ ಆಗಬಾರ್ದು, ರಾಜರಿಗೆ ಏನು ತೊಂದರೆ ಆಗಬಾರ್ದು ಅಂತೇಳಿ ನಾವು ಅವ್ರಿಗೆ ರಕ್ತ ಅದರಿಂದ ನಾವು ಒಂಥರ ಬಲಿ ಥರ ಕೊಡೋದು ಅವ್ರಿಗೆ.
ಓಕೆ, ಈ ಕಾಳಗಕ್ಕೆ ಸಾಕಷ್ಟು ವರ್ಷಗಳ ಇತಿಹಾಸ ಇದೆ. ಇದರಲ್ಲಿ ಭಾಗಿಯಾಗಬೇಕು ಅಂದರೆ ಕೆಲವೊಂದು ಪ್ರೊಸೀಜರನ್ನು ಫಾಲೋ ಮಾಡಬೇಕಾಗತ್ತೆ ಜಟ್ಟಿಗಳು. ಸೊ ಏನೆಲ್ಲ ಪಥ್ಯಗಳನ್ನು ಫಾಲೋ ಮಾಡಬೇಕಾಗತ್ತೆ ಈ ಒಂಬತ್ತು ದಿನ ಕೂಡ ಹೇಗೆ?
ಅದೇ ನಾನ್ ವೆಜ್ ಇದನ್ನು ತಿನ್ನಬಾರ್ದು, ಮಾಂಸ ಇದನ್ನು ತಿನ್ನಬಾರ್ದು. ಮತ್ತು ಏನಪ್ಪ ಅಂದರೆ ಸ್ವಲ್ಪ ಸ್ನಾನ ಮಾಡಿಕೊಂಡು ಉಪವಾಸ ಇದು ದೇವರಿಗೆ ಬಂದು ನಾವು ಒಂಬತ್ತು ದಿನದಿಂದ ಪೂಜೆ ಮಾಡ್ತಾ ಇರ್ತೀವಿ ದಸರಾ ಇದು. ಹತ್ತನೇ ದಿನ ಬಂದ್ಬಿಟ್ಟು ಇಲ್ಲಿ ಕಡೆ ಒಳಗಡೆ ಅಂಬಾರಿ ದ ದರ್ಬಾರ್ ಇರುತ್ತಲ್ಲ, ಅಲ್ಲಿ ರಾಜರ ಮುಂದೆ ಕುಸ್ತಿ ಮಾಡ್ತೀವಿ. ಕುಸ್ತಿ ಮಾಡಿ ಆ ತಾಯಿಗೆ ರಕ್ತ ಬಲಿ ಕೊಡ್ತೀವಿ ನಾವು. ಅದರಿಂದ ಏನು ಮಾಡ್ತೀವಿ ಅಂದರೆ ನಾವು ದೇವ್ರಿಗೆ ಬಂದ್ಬಿಟ್ಟು ಶುದ್ಧವಾಗಿ ಏನು ಯಾರಿಗೂ ತೊಂದರೆ ಕೊಡದೆ ಕ ದೇವ್ರಿಗೆ ಪೂಜೆ ಮಾಡಿ ಪದ್ಧತಿಯಿಂದ ಇರ್ತೀವಿ ಮೇಡಮ್.
ಸೊ ಇದಿಷ್ಟು ಕೂಡ ಈ ಬಾರಿಯ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇರುವಂತಹ ಚಾಮರಾಜನಗರದ ಜಟ್ಟಿಯ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian T V, Mysuru.